ತದನಂತರ ಬಡವರಿಗೆ ಕಡಿಮೆ, ಅತಿ ಕಡಿಮೆ ಖರ್ಚಿನಲ್ಲಿ ಮನೆಗಳು ಕಟ್ಟುವಂಥ ವ್ಯವಸ್ಥೆ, ಇದು ಒಂದು ನಂದು ದೊಡ್ಡ ಕನಸೆ ಅಂತ ಹೇಳ್ಬೋದು. ನನ್ನ ಪ್ರಕಾರ ಏನು ಮಾಡಬೇಕು ಅಂದರೆ, ಒಂದು 5 ಎಕರೆ ಜಮೀನನ್ನು ಪ್ರತಿ ಎಕರೆಗೆ 13 ಲಕ್ಷ ಹಿಡಿದ್ರೂ ಒಂದು 5 ಎಕರೆಗೆ 65 ಲಕ್ಷ ರೂಪಾಯಿ ಆಗ್ತದೆ. ಈ 65 ಲಕ್ಷ ರೂಪಾಯಿದಲ್ಲಿ ಒಂದು 5 ಎಕರೆ ಜಮೀನನ್ನು ಖರೀದಿ ಮಾಡಿ, 1 ಎಕರೆಗೆ 30 ಪ್ಲಾಟ್ಗಳಂತೆ, ಅಂದರೆ ಒಂದು 150 ಪ್ಲಾಟ್ಗಳನ್ನು ಹಾಕಿ, ಸ್ವಲ್ಪ ರಸ್ತೆ ವ್ಯವಸ್ಥೆ ಎಲ್ಲ ಮಾಡಿ, ಅದನ್ನು NA convert ಮಾಡಿ, 65 ಮತ್ತು ಒಂದು 10 ಲಕ್ಷ ರೂಪಾಯಿ ಈ ಮೇಲಿನ ಖರ್ಚು, ಒಟ್ಟು 75 ಲಕ್ಷ ರೂಪಾಯಿದಲ್ಲಿ 150 ಪ್ಲಾಟ್ಗಳನ್ನು ಹಾಕ್ಬೋದು. ಈ 150 ಪ್ಲಾಟ್ಗಳನ್ನು ಒಬ್ಬರಿಗೆ ಬರೀ 50,000 ರೂಪಾಯಿದಲ್ಲಿ, ಅಂದರೆ 30, ಹೀಗೆ 30 ಅಡಿ, ಹೀಗೆ 40 ಅಡಿ, 30-40 ಸೈಟನ್ನು ಬರೀ 50,000 ರೂಪಾಯಿದಲ್ಲಿ ನಾವು ಒಬ್ಬರಿಗೆ ಮಾರಿದ್ರೆ 150 ಜನಕ್ಕೆ ಎಷ್ಟಾಗ್ತದಪ್ಪ ಅಂದ್ರೆ 75 ಲಕ್ಷ ರೂಪಾಯಿ ಆಗ್ತದೆ. ಸೊ ನಾವು ಮಾಡಿದ ಖರ್ಚು ಮತ್ತು ಇವರು ಈ ಒಂದು ಬಂದ ಮೊತ್ತ ಅದಕ್ಕೂ ಅದಕ್ಕೂ ಸರಿಗೆ ಹೋಗಿಬಿಡ್ತದೆ. ಈಗ ಜಾಗದ ವ್ಯವಸ್ಥೆ ಆಯಿತು, 150 ಮಂದಿಗೆ ಜಾಗದ ವ್ಯವಸ್ಥೆ ಆಯಿತು. ಮುಂದೆ ಏನು ಮಾಡ್ಬೇಕಪ್ಪ ನಾವು ಅಂದರೆ, ಈ ಪ್ರಧಾನಮಂತ್ರಿಯವರ ಗ್ರಾಮ ಆವಾಸ್ ಯೋಜನೆಯಲ್ಲಿ ಏನು ಮಾಡ್ಬೇಕು ನಾವು? ಆವಾಸ್ ಯೋಜನೆಯಲ್ಲಿ ಈ 150 ಮನೆಗಳು ಯಾರ್ಯಾರು ತೊಗೊಂಡಿರ್ತಾರೆ, ಅವರೆಲ್ಲರಿಗೂ ಕೂಡ ಸರ್ವೆ ಮಾಡಿಸಿ, ಮುಂಬರುವ ದಿನಗಳಲ್ಲಿ ಆ ಎಲ್ಲಕ್ಕೂ ಸರ್ವೆ ಮಾಡಿಸಿ ಅವರಿಗೆ ಆ ಮನೆಗಳು ಆಗುವಂಥ ವ್ಯವಸ್ಥೆಯನ್ನು ನಾವು ಮಾಡಬೇಕು. ಅವಾಗ ಏನಾಗ್ತದೆ, ಈಗ ಭಾಳ ಈ ವ್ಯವಸ್ಥೆಯಲ್ಲಿ, ಆವಾಸ್ ಯೋಜನೆಯಲ್ಲಿ ಭಾಳ ಅಪ್ಲಿಕೇಶನ್ ರಿಜೆಕ್ಟ್ ಆಗ್ಲತ್ತವೆ. ಯಾಕಪ್ಪ ಅಂದ್ರೆ ಭಾಳ ಜನಕ್ಕೆ ಜಾಗಿಲ್ಲ. ಸೊ ನಾವು ಈ ಜಾಗದ ವ್ಯವಸ್ಥೆಯನ್ನು ಮಾಡಿಕೊಂಡು ಆವಾಸ್ ಯೋಜನೆಯಲ್ಲಿ GPS ಮಾಡಿಸಿ, ಆವಾಗ ಗೌರ್ಮೆಂಟ್ ಸರ್ಕಾರದಿಂದ 1,80,000ವರೆಗೂ ಅವರು ಅನುದಾನ ಕೊಡ್ತಾರೆ. ಆ 1,80,000 ಮತ್ತು ಇವರು ಫಲಾನುಭವಿಗಳು ಅವರು ಸ್ವಲ್ಪ ಕೈಯಿಂದ ಹಾಕಿ ಒಂದು ಒಳ್ಳೆಯ ಮನೆಯನ್ನು ಕಟ್ಟಿಸ್ಕೋಬೋದು. ಹೀಗಾಗಿ ಈ ಒಂದು ಪ್ರತಿಯೊಬ್ಬ ಬಡವರಿಗೂ ಕೂಡ ಒಂದು ಮನೆಯನ್ನು ಆಗಬೇಕು ಅನ್ನುವ ಕಲ್ಪನೆಯು ಕೂಡ ಒಂದು ಪರಿಹಾರ ಮುಂಬರುವ ದಿನಗಳಲ್ಲಿ ಕಂಡುಕೊಳ್ಳೋಣ.